ಇದೇನಪ್ಪ ಇದು, ನಮ್ಮ ಮನೆಯಾಗ ಯಾರು ಇಲ್ಲ. ಹಾ, ಎಲ್ಲಿಗೋದ್ರು? ಎಷ್ಟೊತ್ತಾಯ್ತು ಆಲೆ? ಸಾಯಂಕಾಲ 6 ಗಂಟೆ ಆತು. ನಾನು ಬಂದು ಒಂದು ಗಂಟೆ ಆದ್ರೂ ಮನೆಗಿನ್ನೂ ಯಾರು ಬರಲೇ ಇಲ್ವಲ್ಲ. ಅಲ್ಲ, ಈ ಸೂಜಿ ಆದ್ರೂ ಮನೆಗಿರ್ಬೇಕಾಗಿತ್ತು. ಈ ಸೂಜಿನೂ ಇಲ್ಲ, ಇವಳು ಎಲ್ಗೋದ್ಲು? ಆ ಸೂಜಿ ಮನೆ ಹಾಳಾಗೋತು, ಎಲ್ಗಾದ್ರೂ ಹಾಳಾಗೋಗ್ಲೇಳು. ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಯವನೋ ಇಲ್ವೋ? ಹಾ, ಕೆಲ್ಸಕ್ಕೆ ಹೋಗಿದ್ರು ದುಡ್ಡು ತಗೊಂಡ್ ಸೀದಾ ಮನೆಗೆ ಬರ್ತಾರೋ ಇಲ್ವೋ? ಅಯ್ಯೋ, ಅದು ಬೇರೆ ಆತಂಕ. ಛೇ, ನಾನು ಎಲ್ಗಾದ್ರೂ ಊರಿಗೆ ಹೋದ್ರೆ ಇದೊಂದು ತೊಂದರೆ ನನಗೆ. ನನ್ನ ಗಂಡ ಕುಡ್ಕೊಂಡು, ಎಣ್ಣೆ ಕುಡ್ಕೊಂಡು ಎಲ್ಲಿ ಇಲ್ಲಿ ಆಳ್ಕೊಂಡು ದುಡ್ಡು ಎಲ್ಲಿ ಕಳಿತಾನೋ ಎಂಬ ಭಯ. ಅದಕ್ಕೆ ಜಲ್ದು ಓಡ್ ಬರ್ತೀನಿ ಎಲ್ಗೋದ್ರು. ಹಾ, ನಮ್ಮ ಮಾವನು ಆ ಎಮ್ಮೆ ಹೊಡ್ಕೊಂಡು ಹೋಗಿ ಒಂದ್ ಸ್ವಲ್ಪ ಹೊತ್ತು ಹೊಡ್ಕೊಂಡು ಹೋಗಿ ಕಟ್ಟಾಕ್ಬಿಟ್ಟು ಎಲ್ಲೋ ಹೋಗಿ ಬಿಡಿ ಸೆತ್ಕೊಂಡು ಕುಕ್ಕಂತಾರೆ, ಮಂತಾಗಿರಲ್ಲ. ಹಾ, ಈ ಸೂಜಿ ಇವಳು ಎಲ್ಗೋದ್ಲು ಹಾಳಾಗಿ ಮಂತಾಗಿರೋದ್ ಬಿಟ್ಟು. ಹಾ, ಓ, ಯಾವಾಗ್ಲೂ ಬಂದ್ಬಿಟ್ಟವ್ರೆ. ಏನಕ್ಕೆ, ಯಾವಾಗ ಬಂದ್ರಿ ಊರಿಂದನ? ಅಯ್ಯೋ ಸೂಜಿ, ನಾನು ಬಂದಾಲೆ ಒಂದ್ ಗಂಟೆ ಆತು. ಏನು ಮನೆಗೆ ಒಬ್ರು ಇಲ್ಲ, ಯಾರು ಇಲ್ಲ. ಎಲ್ಗೋಗಿದ್ದೆ ನೀನ್ ಇಷ್ಟೊತ್ತಿನ ತಕನ? ಹಾ, ಅದಕ್ಕೆ ನಾನು ಸಾವಿತ್ರಕ್ಕರ್ ಮಂತಕ್ ಹೋಗಿದ್ದೆ. ಬಟ್ಟೆ ಹೊಲಿತಾರಲ್ಲ ಅವರು, ಅಕ್ಕ ನನಗೂ ಕಲ್ಸು ಬಟ್ಟೆ ಹೊಲಿಯದ, ನಾನು ಬರ್ತೀನಿ ಅಂತ ಹೇಳ್ದೆ, ಬಾ ಅಂತ ಹೇಳಿತ್ತು, ಅಲ್ಲಿಗೆ ಹೋಗಿದ್ದೆ. ಹಾ, ಹೌದಾ, ಒಳ್ಳೆ ಕೆಲಸ. ಸರಿ, ಬಟ್ಟೆ ಹೊಲಿಯೋದಾದ್ರೂ ಕಲ್ತು ಚೆನ್ನಾಗಿ ಬಟ್ಟೆ ಹೊಲ್ದು ನೀನು ಸಂಪಾದನೆ ಮಾಡು. ನಿಮ್ಮ ಅಣ್ಣ ಏನು ಟ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾರೆ, ಹೆಂಗು ನಿಮ್ಮ ಅಮ್ಮ ಯಾಕೆ ಕೆಲ್ಸಕ್ಕೆ ಹೋಗುತ್ತೆ? ಎಮ್ಮೆ ನೋಡ್ಕೊಂಬಕ್ಕೆ ನಿಮ್ಮ ಅಪ್ಪ ಇದ್ದಾರೆ. ನಾನು ಮನೆ ಕೆಲಸ ಮಾಡ್ಕೊಂಡು ಮನೆ ನೋಡ್ಕೊಂಡಿರ್ತೀನಿ. ಎಲ್ಲರೂ ದುಡಿದ್ರೆ ನಾವು ಜಲ್ದು ಶ್ರೀಮಂತರಾಗ್ಬೋದು. ಹಾ, ಹೊಸ ಮನೆ ತಕೋಬೋದು. ಇಲ್ಲಾಂದ್ರೆ ನಾವೇನೆ ಎಲ್ಲ ಅಲ್ಲಿ ಕಣದಾಗ ಜಾಗ ಐತಲ್ಲ, ಅಲ್ಲಿ ಕಟ್ಸೋಣ ಹೊಸ ಮನೇನ. ಹಾ, ಹೌದಾದ್ಕೆ? ಇನ್ನ ಸಾಲ ಎಷ್ಟೈತೆ? ಆ ಟ್ಯಾಕ್ಟ್ರಿ ಸಾಲ ಅದ್ ತೀರ್ಥ ಆಗ್ಲೇನೆ? ಇನ್ನ ಇಲ್ಲ ಸೂಜಿ, ಇನ್ನೊಂದ್ ತಿಂಗಳದು ಸಾಲ ಕಟ್ಬಿಟ್ರೆ ಎಲ್ಲ ಮುಗ್ದಂಗ ಆಗುತ್ತೆ. ಸಾಲ ಸಾಲ ತೀರಿದ್ಮೇಲೆ ಆಮೇಲೆ ಎಲ್ಲನ ದುಡ್ಡೆಲ್ಲ ನಮ್ದೇನೆ ಬಂದಿರೋದು. ಹ್ಮ್, ಹೌದಾದ್ಕೆ? ಅಣ್ಣ ಇನ್ನ ಬಂದಿಲ್ವಾ? ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಲ್ಲ, ದಿನ ಇಷ್ಟೊತ್ತಿಗೆ ಬರೋನು, 5:30ಗೆಲ್ಲ ನಾ ಕೆಲ್ಸದಿಂದನ. ಆ, ದಿನ ಬರೋರ ಇಷ್ಟೊತ್ತಿಗೆ? ಅಯ್ಯೋ ದೇವ್ರಿ, ಮತ್ತೆ ಇವತ್ತು ಹಾಲಿನ 6, 6:30 ಆದಂಗ ಆತೇನೋ, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ ಯಾಕೋ? ನನ್ಗೆ ಯಾಕೋ ಭಯವಾದಂಗ ಆಗ್ತೈತ್ ಕಣೆ ಸೂಜಿ. ನಿಮ್ಮ ಅಣ್ಣ ಎಲ್ಲಿ ದುಡ್ಡು ತಕೊಂಡು ಆಮೇಲೆ ಎಣ್ಣೆ ಕುಡಿಯಕ್ ಪಣ್ಣೆ ಕುಡಿಯಕ್ಕೆ ಹೋಗಿದಾರೋ ಅಂತಾನ. ಹಾ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದೀನಿ, ಸಾಲ ಎಲ್ಲ ತೀರುತ್ತೆ ಈ ತಿಂಗಳು ಎಲ್ಲ ಕಟ್ಬಿಟ್ರೆ ಮುಂದಿನ ತಿಂಗಳಿಂದ ನಮಗೆ ಉಳಿಯುತ್ತೆ ಅಂತನ ನಾನು ಮನೆ ತಕೋಬೇಕು ಹೊಸದ ಅಂತೇಳಿ ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಅಂತದ್ರಾಗ ನಿಮ್ಮ ಅಣ್ಣ ಏನಾದ್ರೂ ಎಡವಟ್ ಮಾಡಿದ್ರೆ ಅಯ್ಯಯ್ಯೋ, ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತಿ. ಎಲ್ಲಿ ಕೆಲ್ಸಕ್ಕೆ ಹೋಗ್ಯಾರೋ ಏನೋ, ಹೋಗಿ ನೋಡ್ಕೊಂಬತ್ತೀನಿ ಸುಜಿ. ಎಲ್ಲಿಗೆ ಹೋದ್ರು ಹೋಗ್ತೀನಿ ಅಂತ ಹೇಳಿದ್ರು ಎದ್ದಾಗ. ನಿಂಗೇನಾನ ಗೊತ್ತಾ? ಗೊತ್ತಿದ್ರೆ ಹೋಗಿ ನೋಡ್ಕೊಂಬಾರೆ ಸುಜಿ, ಕೆಲ್ಸದಿಂದ ನಾನು ಬಂದೇವ್ರ ಇಲ್ವಾ ಅಂತ ಹೇಳಿ. ಅಯ್ಯೋ ಅತ್ತಿಗೆ, ನನಗೇನು ಹೇಳೋಗಿಲ್ಲಪ್ಪ, ಅಮ್ಮ ಹೇಳೋಗಿರ್ಬೇಕೇನೋ ಅಷ್ಟೇನೆ. ಹಾ, ನಾನು ಎದ್ದಾಗಿರ್ಲಿಲ್ಲ ಅವನು ಹೋಗ್ಬೇಕಾದ್ರೆ. ಹಾ, ಸೀತಾರ್ ಮನೆ ಹತ್ರ ಹೋಗಿದ್ದೆ. ಅವ್ರ ಮಂತಕ ಯಾಕೆ ಹೋಗಿದ್ದೆ? ಏನ್ ಕೆಲ್ಸ ಅಲ್ಲಿ? ಏನಿಲ್ಲ ಅದಕ್ಕೆ, ಅದೇ ಅವ್ರ ಅತ್ತಿಗೆ ಇದಾರಲ್ಲ, ಅವರಿಗೆ ಪಾಪು ಆಗೈತೆ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ.
ಆ ಜಿಲೇಬಿಗೆ ಹೆರಿಗೆ ಆತ? ಎಂತ ಮಗುನೇ ಸುಜಿ? ಹ್ಞೂ ಅತ್ತೆ, ಗಂಡ್ ಪಾಪು ಆಗೈತೆ, ಚೆನ್ನಾಗಿದ್ದಾರೆ. ಹಾ, ಸೀತಾ ಹೇಳಿದ್ಲು ನಮ್ಮ ಅತ್ತಿಗೆಗೆ ಹೆರಿಗೆ ಆಯ್ತು ಗಂಡ್ ಪಾಪು ಅಂತಾನ, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಹೌದಾ, ಸರಿ ಬಿಡು, ಒಳ್ಳೇದಾಗ್ಲಿ. ಜಿಲೇಬಿ ಗಂಗರಿ ಹೆರಿಗೆ ಆಗೈತಾ ಗಂಡ್ ಪಾಪುನ? ಹಾ, ಪಾಪ ಗೌರಿಗೆ ಅದು ನೋಡಿ ಎಷ್ಟು ಬೇಜಾರಾಗೈತೋ ಏನೋ. ಹಾ, ಸದ್ಯ ನನ್ನ ಗಂಡ ಬಂದಲ್ಲ. ಹ್ಞೂ, ನಾನು ಎಲ್ಲಿ ದುಡ್ಡು ತಕೊಂಡು ಬಾರಿನ ಕಡೆಗೆ ಹೋಗ್ತಾನೋ ಏನೋ ಎಣ್ಣೆ ಕುಡಿಯಕ್ಕೆ ಅಂತಾನ ಅಂದ್ಕೊಂಡಿದ್ದೆ. ಹಾ, ಸದ್ಯ ಬಂದ್ರಲ್ಲ.
ನೇತ್ರ, ನೇತ್ರ, ಊರಿಂದ ಯಾವಾಗ ಬಂದೆ ನೇತ್ರ? ನಿಮ್ಮ ಅಪ್ಪ ಚೆನ್ನಾಗೈತಾ?
ಹ್ಞೂ ಕಣ್ರಿ, ಚೆನ್ನಾಗೈತೆ. ಜೇನುಹುಳ ಕಡ್ದಿರೋದು ಇನ್ನೊಂದು ಸ್ವಲ್ಪ ಕೆಂಪಗಾಗಿತ್ತು, ಅದು ಇನ್ನೇನು ಇನ್ನೊಂದು 2 ದಿವಸದಾಗ ವಾಸಿ ಆಗುತ್ತೆ. ಹಾ, ನೀವು ಕೆಲ್ಸಕ್ಕೆ ಹೋಗಿದ್ರಾ? ಯಾರಿಗೆ ಹೋಗಿದ್ರಿ ಇವತ್ತು? ಏನ್ ಕೆಲ್ಸಕ್ಕೆ ಹೋಗಿದ್ರಿ?
ಅದೇ ಇವರು ಮೂರ್ಕಣಪ್ಪ ರಾಜಪ್ಪ ಇಲ್ವಿ, ಅವ್ರಿಗೆ ಹೊಲ ಗೇಯಕ್ಕೆ ಹೋಗಿದ್ದೆ ನೇತ್ರ. ಹಾ, ಏನು ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಇತ್ತಲ್ಲ, ಅದಕ್ಕೆ ಇಷ್ಟೊತ್ತಾತು. ಇಲ್ಲಿದ್ರೆ 5 ಗಂಟೆಗೆಲ್ಲ ನಾ ಬಂದ್ಬಿಡ್ತಿದ್ದೆ ಮಂತಕ್ಕೆ. ಹಾ, ಅದಕ್ಕೆ ಒಂದ್ ಗಂಟೆ ಲೇಟ್ ಆತು.
ಒಂದ್ ಗಂಟೆ ಜಾಸ್ತಿ ಕೆಲಸ ಮಾಡಿರಾ? ಹಂಗಾದ್ರೆ ಜಾಸ್ತಿ ದುಡ್ಡು ಕೊಟ್ಟಿರ್ತಾರೆ ಅಲ್ವಾ ಇವತ್ತು? ಹಾ, ನಾನು ನೀವು ಮನೆಗೆ ಬರ್ಲಿಲ್ವಲ್ಲ ಟೈಮಿಗೆ ಸರಿಯಾಗಿ, ಅದಕ್ಕೆ ನೀವು ಎಲ್ಲಿ ಎಲ್ಲೋ ಹೋಗ್ಬಿಟ್ರೇನೋ ಅಂತನ ತಿಳ್ಕೊಂಡಿದ್ದೆ ಕಣ್ರಿ.
ಹಾ, ಎಲ್ಲ ಹೋಗ್ಬಿಟ್ಟಿದ್ದೀನಿ ಅಂತಂದ್ರೆ ನಾನೆಲ್ಗೆ ಹೋಗೋಣ ನೇತ್ರ?
ಎಲ್ಲಿಗೆ ಅಂದ್ರೆ ಬಾರಿನ ಕಡೆಗೆ ಹೋಗಿರ್ತೀರೇನೋ ಅಂದ್ಕೊಂಡೆ. ಹ್ಞೂ, ಸದ್ಯ ಎಲ್ಗೂ ಹೋಗ್ಲಿಲ್ವಲ್ಲ. ಹಾ, ಅದೇ ನನ್ನ ಪುಣ್ಯ.
ನೇತ್ರ, ನಿನ್ನೆ ಕೇಳ್ತಾ ಇರೋದು, ಯಾಕೆ ಅತ್ಲಾಗ್ ತಿರ್ಕೊಂಡಿದ್ಯಾ? ಮಾತಾಡು ನೇತ್ರ, ಎಲ್ಲಿಗೆ ಹೋಗಿದ್ದೀನಿ ಅನ್ಕೊಂಡಿದ್ದೆ ನೀನು?
ಅದು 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 ಅಂದ್ರೆ ಬರ್ಲಿಲ್ವಲ್ಲ, ಏನು ಇನ್ನ ಏನಾದ್ರೂ ಬೇರೆ ಕಡೆಗೆ ಏನಾದ್ರೂ ಕೆಲ್ಸಕ್ಕೆ ಹೋಗ್ಬಿಟ್ರಾ ಅಂತ ತಿಳ್ಕೊಂಡಿದ್ದೆ. ಅಲ್ಲಿ ಕೆಲಸ ಮುಗ್ದಿರ್ಬೇಕೇನೋ, ಕತ್ಲಾಗೋವರೆಗೂ ಮಾಡೋಣ ಅಂತ ಹೇಳಿ ಬೇರೆ ಕಡೆಗೆ ಹೋಗಿದ್ರೇನೋ ಅಂತ ತಿಳ್ಕೊಂಡಿದ್ದೆ ಅಷ್ಟೇ. ಹಾ, ಸದ್ಯ ಬಂದ್ರಲ್ಲ ಈಗ್ಲಾದ್ರೂ. ಸರಿ ಬನ್ನಿ, ಎಲ್ಲಿ ದುಡ್ಡು ಕೊಡಿ. ದುಡ್ಡು ಕೊಟ್ರ ಅವರು ಒಳಗೆ ಇದ್ದಿದ್ದ?
ಹ್ಞೂ ನೇತ್ರ, ಕೊಟ್ಟು ಕಳ್ಸಿದ್ದಾರೆ. 2-3 ದಿವಸ ಅವ್ರಿಗೆ ಹೋಗಿದ್ನಲ್ಲ, 3 ದಿವಸದನು ಇವಾಗ ಕೊಟ್ಟು ಕಳ್ಸಿರು. ಇವತ್ತೆಲ್ಲ ಮುಗೀತು. ಹಾ, ಅದಕ್ಕೆ ಒಂದ್ ಗಂಟೆ ತಡವಾಗಿ ಬಂದಿದ್ದು. ಮುಗಿಸ್ಕೊಂಡು ಹೋಗೋಣ, ಇನ್ನೇನು ಬೇರೆ ನಾಳೆಗೆ ಬೇರೆಯವ್ರಿಗೆ ಹೋಗೋಣ ಅಂತ ಹೇಳಿ.
ಹೌದಾ, ದಿನ ಕೊಡ್ಲಿಲ್ವಾ ಅವರು? ಇವತ್ತೇ ಒಂದೇ ಸಲ ಕೊಟ್ರ ಎಲ್ಲ 3 ದಿವಸದನು?
ಹ್ಞೂ ನೇತ್ರ, ನಾನು ಕೇಳ್ತಿದ್ದೆ ಕೊಡಿ ಅಂತನ, ಒಂದೇ ಸಲ ಒಟ್ಟಿಗೆ ಕೊಡ್ತೀವಿ ಹೇಳಪ್ಪ ಮುಗಿದ್ಮೇಲೆ ಹೊಲಗೆಯ್ಯೋದು ಅಂತ ಹೇಳಿದ್ರು. ಇವತ್ತೆಲ್ಲ ಮುಗಿಸ್ಕೊಂಬಂದಲ್ಲ, ಇವತ್ತು ಕೊಟ್ಟು ಕಳ್ಸಿದ್ರು ಬರ್ಬೇಕಾದ್ರೆ.
ಹೆಂಗ ಒಳ್ಳೆ ಕೆಲಸ ಮಾಡಿದ್ರೆ ಬಿಡ್ರಿ. ಹಾ, ಒಟ್ಟಿಗೆ ಕೊಟ್ರೆ ನಮ್ಗೂನು ಲೆಕ್ಕ ಸಿಕ್ತಂಗ ಆಗುತ್ತೆ. ಹಾ, ಸರಿ ಕೊಡಿ ದುಡ್ಡು. ದುಡ್ಡೆಲ್ಲ ಕೂಡ್ಸಿ ಈ ತಿಂಗಳದ ಸಾಲ ಕೊಟ್ಟು ಬರ್ಬೇಕು ಬ್ಯಾಂಕಿಗೆ. ಹಾ, ಈ ತಿಂಗಳು ಕಟ್ಟಿರೆ ಎಲ್ಲ ಸಾಲ ಟ್ಯಾಕ್ಟ್ರಿದು ತೀರುತ್ತೆ.
ಹೌದಾ ನೇತ್ರ, ಈ ತಿಂಗಳು ಕಟ್ಬಿಟ್ರೆ ಸಾಲ ಎಲ್ಲ ತೀರುತ್ತಾ ಟ್ಯಾಕ್ಟ್ರಿದು?
ಹೌದು ರೀ, ನಿಮಗೆ ಗೊತ್ತಿಲ್ವಾ?
ನನಗೆ ಗೊತ್ತಿರ್ಲಿಲ್ಲ ನೇತ್ರ. ದುಡ್ಡೆಲ್ಲ ನಾ ಜೋಡಿಸ್ಕೊಂಡು ತಗೊಂಡೋಗಿ ಬ್ಯಾಂಕಿಗೆ ಸಾಲನ ಕಟ್ ಬತ್ತಿದ್ದು ನೀನೇ ತಾನೆ? ಹಾ, ನನಗೇನು ಗೊತ್ತು, ನನಗೆ ಗೊತ್ತಿರ್ಲಿಲ್ಲ. ನೀನು ಹೇಳಿದ್ಮೇಲೆ ಗೊತ್ತಾಯ್ತು. ಹೆಂಗೋ ಸದ್ಯ ನಮ್ಮ ಸಾಲ ಇಷ್ಟು ಬೇಗ ತೀರ್ತಲ್ಲ, ಅಷ್ಟೇ ನನ್ನ ಪುಣ್ಯ. ಹಾ.
ಸರಿ ಕೊಡಿ ಈಗ, ನಾನ್ ಕಟ್ಟಿದ್ರೇನು ನೀನ್ ಕಟ್ಟಿದ್ರೆ ಏನು? ಹಾ, ಇಬ್ರು ಒಂದೇ ತಾನೆ. ಹಾ, ಕೊಡಿ ದುಡ್ಡ ಈಗ ನೀವು.
ತಗೋ ನೇತ್ರ, ತಗೋ 3 ದಿವಸದ್ದು. ಆಮೇಲೆ ಮತ್ತೆ ಇನ್ನೊಬ್ರು ಕೊಡ್ಬೇಕಾಯ್ತು, ಅವರು ಕೊಟ್ಟಿರಲಿಲ್ಲ, ಅವರು ಇವತ್ತು ಕೊಟ್ಟರು. ಅದು ಸೇರಿಸಿ ಎಲ್ಲನ ಒಂದು 350, 400, 450 ಇರಬೇಕು. ಹ್ಞೂ ತಗೋ, ಎಲ್ಲ ಸೇರಿಸ್ಬಿಟ್ಟು ಕಟ್ ಬಂದ್ಬಿಡು ನಾಳೆಗೆ ಹೋಗ್ಬಿಟ್ಟು.
ಹೌದಾ, ಸರಿ ಕೊಡಿ. ಓ ನೇತ್ರ ಯಾವಾಗ್ಲೂ ಬಂದ್ಬಿಟ್ಟವಳೆ. ಯಾವಾಗ ಬಂದಮ್ಮ ನೇತ್ರ? ಅತ್ತೆ ನಾನು 4 ಗಂಟೆ ಹಂಗೆ ಬಂದೆ. ಹಾ, ಎಮ್ಮೆ ನೀವು ಹೊಡ್ಕೊಂಡು ಹೋಗಿದ್ರ ಮಾವ ಹೊಡ್ಕೊಂಡು ಹೋಗ್ಯವ್ರ? ನಿಮ್ಮ ಮಾವನೇ ಹೊಡ್ಕೊಂಡು ಹೋಗಿದ್ರಮ್ಮ, ಅಲ್ಲೇ ತಂದು ಕಟ್ಟಾಕ್ಯವ್ರಲ್ಲ ಅವ್ರು. ಅಲ್ಲೆಲ್ಲನ ಹಳ್ಳಿ ಕಟ್ಟೆ ತಗ ಎಲ್ಲನ ಬಿಡಿ ಪಡಿಸಿ ಅದಕ್ಕೆ ಹೋಗಿರ್ತಾರೆ. ನಾನು ಕೂಲಿ ಹೋಗಿದ್ದೆ ಆ ಶಾನ್ ಬೋಗ್ರಿಗೆ. ಹಾ ಹೌದಾ, ಸರಿ ಬಿಡಿ ಅತ್ತೆ. ಅಲ್ಲಮ್ಮ, ಗಿರೀಶ ಕೆಲ್ಸಕ್ಕೆ ಹೋಗಿದ್ನಲ್ಲ, ಅವ್ರನ್ನ ಎಷ್ಟು ದುಡ್ಡು ಕೇಳಿದ್ರು ಕೊಡ್ಲೇ ಇಲ್ಲ ಕಣಮ್ಮ. ಇಲ್ಲ ಇವತ್ತಿಲ್ಲ, ಎಲ್ಲ ಕೆಲಸ ಆದ್ಮೇಲೆ ಕೊಡ್ತೀವಿ ಅಂತನ ಹೇಳಿದ್ರು. ಹಾ ನೋಡು, ಇವತ್ತು ಕೊಟ್ ಕಳ್ಸಿರಂಗ್ ಕಾಣ್ತಾರೆ. ಇವತ್ತು ಕೊಟ್ರೇನ ಗಿರಿ?
ಹ್ಞೂನಮ್ಮ, ನೀನು ಹೇಳ್ದಂಗೆನೆ ನಾನು ದಿನ ಕೇಳ್ತಿದ್ದೆ. ಅವರು ಇವತ್ತಿಲ್ಲ ಇವತ್ತಿಲ್ಲ, ಕೆಲಸ ಎಲ್ಲ ಆದ್ಮೇಲೆ ಕೊಡ್ತೀವಿ ಅಂತ ಹೇಳ್ತಿದ್ರು. ಇವತ್ತು ಎಲ್ಲ ಒಟ್ಟಿಗೆ ಕೊಟ್ಟೆವ್ರೆ. ಹಾಂ.
ಅಲ್ಲ, ಇವ್ರಿಗೆ ಏನ್ ಗೊತ್ತು ಅವ್ರು ಯಾಕೆ ಕೊಟ್ಟಿಲ್ಲ ಅಂತನ. ಅವ್ರಿಗೆ ನಾನೇ ಹೇಳೋಗಿದ್ದೆ, ಅವ್ರ ಕೈಗೆ ದುಡ್ಡು ಕೊಡ್ಬೇಡ್ರಿ, ನಾನು ಬರೋದು 3 ದಿವಸ ಆಗುತ್ತೆ, ಎಲ್ಲ ಕೆಲಸ ಎಲ್ಲ ಆದ್ಮೇಲೆ ಒಟ್ಟಿಗೆ ಕೊಟ್ಟು ಕಳಿಸ್ರಿ ಅಂತ ಹೇಳಿ ನಾನೇ ಹೇಳಿದ್ದೆ. ಹಾ, ದಿನ ಏನಾದ್ರೂ ದುಡ್ಡು ಕೊಟ್ಟಿದ್ರೆ ನಮ್ಮ ಅತ್ತೆ ತಾಗೆ 1 ರೂಪಾಯಿನೂ ಉಳಿಸ್ತಿರ್ಲಿಲ್ಲ ದುಡ್ಡ. ಹಾ, ಅದಕ್ಕೆ ಮತ್ತೆ ನಾನು ಹಿಂಗೆ ಹೇಳೋಗಿದ್ದೆ ಅವ್ರಿಗೆ, ಕೆಲಸ ಮಾಡಕ್ಕೆ ಕರ್ಕೊಂಡು ಹೋಗಿದ್ರಲ್ಲ ಅವ್ರಿಗೆ. ಹಾ ಯೋರಿ, ಈಗ ಒಟ್ಟಿಗೆ ಕೊಟ್ಟಿರ್ ತಾನೆ, ಅದಕ್ಕೆ ಯಾಕೆ ಇವಾಗ ತರ್ಚೆ? ಒಟ್ಟಿನಲ್ಲಿ ಕೊಟ್ಟಿರ್ ತಾನೆ. ಹಂಗಲ್ಲ ಕಣಿ ನೇತ್ರ, ನಮ್ಗೆ ತಾಪತ್ರೆಗಳು ಇರ್ತವೆ, ಕೊಡ್ಬೇಕಮ್ಮ ಕೆಲ್ಸ ಕರ್ಕೊಂಡು ಹೋದ್ಮೇಲೆ ಅವತ್ತಿಂದ ಅವತ್ತ. ಹಾ ಓ ಬಿಡಿ ಬಿಡಿ ಅತ್ತೆ, ಈಗ ಮನೆಗೆ ಏನಾದ್ರೂ ಸಾಮಾನ್ ತರಬೇಕು ಅಂದ್ರೆ ನಾನೇ ತಂದು ಕೊಡ್ತೀನಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹಾ, ಹೆಂಗುನು ನಿಮ್ಗೆ ಕೂಲಿ ದುಡ್ಡು ಬರುತ್ತಲ್ಲ ಇವಾಗ. ಹಾ, ಅದ್ರಾಗೆ ಮನೆ ಸಾಮಾನೆಲ್ಲ ತರಾನ ಕೊಡ್ರಿ ಇಲ್ಲಿ ನಿಮ್ ಕೂಲಿ ದುಡ್ಡು. ನಾನು ಹೋಗಿರೋ ಕೂಲಿ ದುಡ್ಡ ನಾನೇ ಕೊಡೋಣ, ನಾನ್ ಇಕ್ಕೆಂತೀನಿ, ನನಗೆ ಬೇಕಲ್ಲ ಯಾತ್ಕನ ಖರ್ಚಿ ಪರ್ಚಿಗೆ. ಹಾ, ಗಿರಿ ದುಡಿತಾ ಇಲ್ವೇ ಟ್ಯಾಕ್ಟ್ರಿಗೆ, ಅದ್ರಾಗೇನೆ ಒಂದಿಷ್ಟ ಮನೆಗೆ ಸಾಮಾನ್ ತಾಂಬ, ಅದ್ರಾಗೆ ದುಡ್ಡು ಖರ್ಚು ಮಾಡಿ. ಅಯ್ಯೋ ಅತ್ತೆ, ಹಾ, ಈ ದುಡ್ಡನಾಗೆ ಸಾಮಾನ್ ತಂದ್ರೆ ಸಾಲ ಕಟ್ಟೋದ್ ಬೇಡವೆ ಬ್ಯಾಂಕಿಗೆ? ಏ, ನೀವು ಕೂಲಿ ಹೋಗೋ ದುಡ್ಡನಾಗೆ ಮನೆಗೆ ಏನಾನ ಬೇಕು ಅಂತಂದ್ರೆ ನಾನೆಲ್ಲ ತೊತ್ತೀನಿ, ನಿಮ್ ದುಡ್ಡ ಕೊಡ್ರಿ ಇಲ್ಲಿ ನನ್ನ ಕೈಗೆ. ಹ್ಞೂ, ಸೂಜಿನೂ ಬಟ್ಟೆ ಹೊಲಿಯೋದ್ ಕಲಿತಾಳಂತೆ, ಅವಳು ಅವಳು ಒಳದ್ರೆ ಮನೆ ಖರ್ಚಿಗೆ ದುಡ್ಡಾಗುತ್ತೆ. ಹ್ಞೂ, ಇದು ಟ್ಯಾಕ್ಟ್ರಿ ದುಡ್ಡು ದೊಡ್ಡ ದುಡ್ಡು, ಹಂಗೆ ಇಕ್ಬಿಡೋಣ. ಹಂಗೆ ಇಕ್ಕಿ ನಾವು ಹೊಸ ಮನೆ ಕಟ್ಸೋಣ ಕಣತಿ. ಈ ಸೋರ ಮನೆಗೆ ಎಷ್ಟು ದಿನ ಅಂತ ಇರೋದು, ಮಳೆ ಬಂದ್ರೆ ಮನೆ ಕೆಮ್ಮಕ್ಕೆ ಆಗಲ್ಲ ರಾತ್ರಿ ಹೊತ್ನಾಗ. ಹಾ, ಯಾರನ್ನ ನಮ್ ನೆಂಟ್ರು ಬಂದ್ರೆ ಆಡ್ಕೆಂತಾರೆ, ನೇತ್ರರ್ ಮನೆಗೆ ಏನ್ ಹಿಂಗೈತೆ ಸೋರುತ್ತೆ ಅಂತಾನ. ಹಾ ಸರಿ ಅಮ್ಮ, ನಾನೆಲ್ಲ ತೊತ್ತೀನಿ ಬಿಡು, ನಾನ್ ಕೂಲಿ ಹೋಗಿರೋ ದುಡ್ನಾಗ ನಿನ್ಗೆ ಯಾಕೆ ಕೊಡೋಣ, ನಾನೇ ತೊತ್ತೀನಿ. ಏನಾನ ಬೇಕು ಅಂದ್ರೆ, ಏನಾನ ಜಾಸ್ತಿ ಬೇಕು ಅಂದ್ರೆ ನೀನು ಒಂದಿಟ್ಟು ಕೊಡ್ಬೇಕು ಅದ್ರಾಗೂನು. ಹಾ ಅತ್ತೆ, ಈ ತಿಂಗಳು ಮಾತ್ರ ಏನು ಕೇಳಕ್ ಹೋಗ್ಬೇಡ, ಮುಂದಿನ ತಿಂಗಳು ಬೇಕಂದ್ರೆ ಇದ್ರಾಗೆ ಏನಾನ ಖರ್ಚು ಮಾಡೋಣ ಒಂದಿಷ್ಟ. ಹಾ ಸರಿ ಆಯ್ತು, ಆ ದುಡ್ಡು ತಗೊಂಡೋಗಿ ಒಳಕಿಕ್ಕಿ ಅಡ್ಗೆ ಮಾಡೋದು, ಹೊಟ್ಟೆ ನನಗೆ ಉಣ್ಬೇಕು. ಹ್ಞೂ ಸರಿ ಅತ್ತೆ, ಇರಿ, ಒಂದ ಕಾಲ್ ಗಂಟೆ ಮಾಡಿಬಿಡ್ತೀನಿ ಜಲ್ದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.